ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಮಲೆನಾಡಿನ ಹೆಮ್ಮೆಯ ವಾಣಿಜ್ಯ ಬೆಳೆ coffee. ಮಳೆ ಹೆಚ್ಚಾಗಿ ಸುರಿಯುವ ಈ ಪ್ರದೇಶದಲ್ಲಿ ಮಣ್ಣಿನಲ್ಲಿ ಆಮ್ಲೀಯತೆ ಹೆಚ್ಚಾಗುತ್ತದೆ. ಪರಿಣಾಮ coffee ಗಿಡಗಳಿಗೆ ಗೊಬ್ಬರ ನೀಡಿದರೂ ಸಮರ್ಪಕವಾಗಿ ಅದು ಪೂರೈಕೆಯಾಗುವುದಿಲ್ಲ. ಈ ಭೂಮಿಯ ಮಣ್ಣಿನ ಆಮ್ಲೀಯತೆಯನ್ನು ನಿಯಂತ್ರಿಸಿಕೊಂಡು ಸಮರ್ಪಕ ಗೊಬ್ಬರದ ನಿರ್ವಹಣೆ ಮಾಡಿದಲ್ಲಿ ಗುಣಮಟ್ಟದ ಇಳುವರಿ ಪಡೆಯಬಹುದಾಗಿದೆ.
ಈ ಉಪಕೇಂದ್ರದಲ್ಲಿ ನಾವು ಇನ್ನೂರ ಎಪ್ಪತ್ತೈದು ಎಕರೆದಲ್ಲಿ coffee ಬೆಳೀತಾ ಇದ್ವಿ. ಈ ಬೆಳೆಯೋದು ಅಂತ ಹೇಳಿದ್ರೆ ನಾವು ಎಕ್ಸ್ಪೆರಿಮೆಂಟಲ್ ಪ್ಲಾಟ್ಸ್ ಮತ್ತು ಕಮರ್ಷಿಯಲ್ ಪ್ಲಾಟ್ಸ್ ಅಂತಿದ್ದೀವಿ. ಈ ಕಮರ್ಷಿಯಲ್ ಪ್ಲಾಟ್ಸಲ್ಲಿ ನಾವು ಈ ತೋಟದಲ್ಲಿ ಆಗ್ತಾ ಇರುವಂಥ ಕ್ರಮಗಳನ್ನೆಲ್ಲ ನಡೆಸ್ತೀವಿ. ಎಕ್ಸ್ಪೆರಿಮೆಂಟಲ್ ಪ್ಲಾಟ್ಸಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸ್ ಇರುತ್ತೆ. ಒಂದು ಎಕ್ಸ್ಪೆರಿಮೆಂಟ್ ನಮಗೆ ಸುಮಾರು ಡಿವಿಷನ್ಸ್ ಇದೆ. ಅದರಲ್ಲಿ plant pathology, physiology, chemistry, quality control, entomology, pathology ಅಂತ ಹೇಳಿ ಡಿವಿಷನ್ಸ್ ಇರುತ್ತೆ. ಒಂದೊಂದು ಡಿವಿಷನ್ಗೆ ಒಂದೊಂದು ಎಕ್ಸ್ಪೆರಿಮೆಂಟಲ್ ಪ್ಲಾಟ್ ಥರ ಇರುತ್ತೆ. ಎರಡು ಮೂರು ಎಕ್ಸ್ಪೆರಿಮೆಂಟಲ್ ಪ್ಲಾಟ್ ಇರ್ಬೋದು. ಈ coffee ತೋಟಗಳಲ್ಲಿ ಈ ಮಳೆ ಜಾಸ್ತಿ ಇರೋದ್ರಿಂದ ಈ ಮಣ್ಣುಗಳು, coffee ಮಣ್ಣು ನಿಮ್ಮ ಆಮ್ಲೀಯತೆ ಜಾಸ್ತಿ ಆಗುತ್ತೆ. ಈ ಆಮ್ಲೀಯತೆ ಜಾಸ್ತಿ ಆಗೋ ಕಾರಣ ಈ ಆಮ್ಲೀಯತೆ ನಾವು ಸರಿ ಮಾಡದೆ ನಾವು ಗೊಬ್ಬರ ಹಾಕಿದರೆ coffee ತೋಟಗಳು, coffee ಗಿಡಗಳಿಗೆ ಬೇಕಾದಷ್ಟು ಬೇಕಾದಂಥ ಪೋಷಕಾಂಶಗಳು ಸರಿಯಾಗಿ ಸಿಕ್ಕೋದಿಲ್ಲ. ಅದರಿಂದ ಈ ಆಮ್ಲೀಯತೆ ಸರಿ ಮಾಡೋಕ್ಕೆ ಮೊದಲು ಮೊದಲನೇ ಕ್ರಮ ನಾವು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, ಆ ಕಾ ಸುಣ್ಣ ಹಾಕಿ ಈ ಆಮ್ಲೀಯತೆ ಸರಿ ಮಾಡೋದು.
coffee ತೋಟದಲ್ಲಿ ಮಳೆ ಹೆಚ್ಚಾಗಿ ಸುರಿದಾಗ ಮಣ್ಣಿನಲ್ಲಿರುವ ಕ್ಯಾಲ್ಸಿಯಂ, ಸೋಡಿಯಂ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂನಂತಹ ಅವಶ್ಯಕ ಪೋಷಕಾಂಶಗಳು ನಷ್ಟವಾಗುತ್ತವೆ. ಆದ್ದರಿಂದ ಮಣ್ಣಿನ ಪರೀಕ್ಷೆ ಮಾಡಿ ಭೂಮಿಯನ್ನು ಸ್ವಚ್ಛಗೊಳಿಸಿ ಅವಶ್ಯಕತೆಗೆ ಅನುಸಾರ ಸುಣ್ಣವನ್ನು ಹಾಕಬೇಕು. ನಂತರ ಗೊಬ್ಬರದ ಜೊತೆ ಪೊಟ್ಯಾಷಿಯಂ ಮತ್ತು ಡೋಲೊಮೈಟ್ ನೀಡುವ ಮೂಲಕ ಕಾಫಿಗೆ ಪೋಷಕಾಂಶಗಳನ್ನು ಒದಗಿಸಬಹುದಾಗಿದೆ.
ಸುಣ್ಣ ಹಾಕೋದಂದರೆ, ಸುಣ್ಣ ಅಂದರೆ ನಮಗೆ coffee ತೋಟಗಳಲ್ಲಿ ಹಾಕಬೇಕಾಗಿರೋ ಸುಣ್ಣ, ಚಿಪ್ ಸುಣ್ಣ ಅಂತ ಹೇಳ್ತೀವಿ, ಕಲ್ಲು ಸುಣ್ಣ ಅಂತ ಹೇಳ್ತೀವಿ, ಮತ್ತು ಈ ಬೇ ಡೋಲಮೈಟ್ ಅಂತ ಹೇಳಿ ಸುಣ್ಣ ಸಿಗುತ್ತೆ. ಈ ಕಲ್ಲು ಸುಣ್ಣದಲ್ಲಿ ನಮಗೆ ಕಲ್ಲು ಸುಣ್ಣ ಎಷ್ಟೋ ಒಳ್ಳೇದು ನಮಗೆ coffee ತೋಟದಲ್ಲಿ ಹಾಕೋಕ್ಕೆ, ನ್ಯೂಟ್ರಲೈಸ್ ಮಾಡೋಕ್ಕೆ. ಈ ಕಲ್ಲು ಸುಣ್ಣದಲ್ಲಿ ನಲ್ವತ್ತೈದು ಪರ್ಸೆಂಟ್ವರೆಗೆ ಕ್ಯಾಲ್ಶಿಯಂ ಆಕ್ಸೈಡ್ ಇರುತ್ತೆ. ಆ್ಯಂಡ್ ಚಿಪ್ ಸುಣ್ಣದಲ್ಲಿ ಜಾಸ್ತಿ ಇದ್ದರೂ ಚಿಪ್ ಸುಣ್ಣ ಯೂಸ್ ಮಾಡೋದಿಲ್ಲ. ಅದಲ್ಲದೆ ಡೋಲಮೈಟನ್ನು ಹಾಕ್ತಾ ಇರ್ತೀವಿ. ಅದು ಯಾಕೆ ಅಂತ ಹೇಳಿದ್ರೆ, ಈಗ coffee ತೋಟದಲ್ಲಿ ಮಳೆ ಬಂದಾಗ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸೋಡಿಯಂ, ಪೊಟ್ಯಾಷಿಯಂ ಇದೆಲ್ಲ ವಾಶ್ ಔಟ್ ಆಗುತ್ತೆ. ಈ ಬೇಸಿಸ್ ಅಂತ ಹೇಳ್ತೀವಿ. ಇದು ವಾಶ್ ಔಟ್ ಆದಾಗ ಇದನ್ನು ನಾವು ಮತ್ತೆ ಕರೆಕ್ಟಾದ ಪ್ರಮಾಣದಲ್ಲಿ ಕೊಡೋದು, ಕೊಡದೆ ಹೋದರೆ ಕಾಫಿ ಬೆಳವಣಿಗೆ ಸರಿಯಾಗೋದಿಲ್ಲ. ಅದರಿಂದ ನಾವು ಕ್ಯಾಲ್ಶಿಯಂ ಆಗಿ ಈಗ ಲೈಮಿಂಗ್ ಮೆಟೀರಿಯಲ್ ಕೊಡ್ಬೋದು, ಕ್ಯಾಲ್ಶಿಯಂ ಆ್ಯಂಡ್ ಮೆಗ್ನೀಷಿಯಮ್ ಆಗಿ ಡೋಲಮೈಟ್ ಕೊಡ್ಬೋದು. ಅದಲ್ಲದೆ ನಾವು ಗೊಬ್ಬರ ಕೊಡುವಾಗ ಪೊಟ್ಯಾಷಿಯಮ್ ಕೊಡ್ತಾಯಿದ್ವಿ. ಸೊ ಫಸ್ಟ್ ನ್ಯೂಟ್ರಲೈಸಿಂಗ್ ಮಾಡುವಾಗ ಈ ಮಣ್ಣಲ್ಲಿ ತೋಟದಲ್ಲಿ ಗಿಡ ಸುತ್ತಲೇ ಹಾಕೋದೇ ಅಲ್ಲ, ಗಿಡ ಎಂಟೈರ್ ಎಸ್ಟೇಟ್ಗೆ ನಾವು ಹರಡಬೇಕಾಗುತ್ತೆ.
ಕಾಫಿ ತೋಟಕ್ಕೆ ಸುಣ್ಣ ಹಾಕಿ ಒಂದು ತಿಂಗಳ ನಂತರ ಗೊಬ್ಬರ ನೀಡಬಹುದಾಗಿದೆ. ಕಾಫಿ ಗಿಡದ ಸುತ್ತ ಸ್ವಚ್ಛಗೊಳಿಸಿ ಗೊಬ್ಬರ ಹಾಕಿ ದರಗಿನಿಂದ ಮುಚ್ಚಿದಲ್ಲಿ ಗಿಡಕ್ಕೆ ಅದರ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು ಲಭ್ಯವಾಗುತ್ತವೆ.
ಸುಣ್ಣ ನಾವು ಹರಡಿ ಒಂದು ತಿಂಗಳಾದ ನಂತರ ನಾವು ಗೊಬ್ಬರ ಹಾಕೋ ಕ್ರಮ ನೋಡ್ಕೋಬೇಕು. ಈ ಸುಣ್ಣ ಹಾಕೋಕ್ಕೆ ಮೊದಲು ನಾವು ಮಣ್ಣಿನ ಪರೀಕ್ಷೆ ಮಾಡಬೇಕಾಗುತ್ತೆ. ಮಣ್ಣಿನ ಪರೀಕ್ಷೆ ಮಾಡಿದಾಗ ಪಿ ಎಚ್ ಆರಕ್ಕಿಂತ ಕಡಿಮೆ ಇದ್ದರೆ ನಾವು ಸುಣ್ಣ ಹಾಕಬೇಕಾಗುತ್ತೆ. ಆರು ಅಂತ ಪಿ ಎಚ್ ಇದ್ದರೆ ನಾವು ಸುಣ್ಣ ಹಾಕೋದು ಬೇಕಾಗಿರೋದಿಲ್ಲ. ಆರರಿಂದ ಬಹಳ ಕಡಿಮೆ ಇದ್ದರೆ ನಾವು ಒಂದು ಟನ್ವರೆಗೆ ಹೋಗಬೇಕಾಗುತ್ತೆ. ಇಲ್ಲ ಒಂದು five point five P H ಇದ್ದರೆ ನಾವು ಒಂದು ಅರ್ಧ ಟನ್ನು ಮುಕ್ಕಾಲು ಟನ್ನಷ್ಟು ಸುಣ್ಣ ಹಾಕಿ ಮಾಡ್ಬೋದು. ಆ್ಯಂಡ್ ಇದು ನ್ಯೂಟ್ರಲೈಸ್ ಮಾಡಿದ ನಂತರ ನಾವು ಗೊಬ್ಬರ ಹಾಕಬೇಕಾಗುತ್ತೆ. ಅದು ಒಂದು ತಿಂಗಳು ಬಿಟ್ಕೊಂಡು ನಾವು ಗೊಬ್ಬರ ಹಾಕುವಾಗ, ಈ ಗೊಬ್ಬರ ಹಾಕೋಕ್ಕೆ ಮೊದಲು ನಾವು ಗಿಡ ಸುತ್ತ ಇರೋ ದರಗು ಎಲ್ಲ ತೆಗೆದು ಕ್ಲೀನ್ ಮಾಡಿ ಆ ಗುಡ ಡ್ರಿಪ್ ಸರ್ಕಲಲ್ಲಿ ಗೊಬ್ಬರ ಹಾಕಬೇಕು ಅಂತ ಹೇಳ್ತೀವಿ. ಈ ಡ್ರಿಪ್ ಸರ್ಕಲಲ್ಲಿ ಗೊಬ್ಬರ ಹಾಕೋದು ಕಾರಣ ಏನಂತ ಹೇಳಿದ್ರೆ, ಗಿಡಕ್ಕಿರೋದು ಫೀಡರ್ ರೂಟ್ಸ್ ಎಲ್ಲ ಡ್ರಿಪ್ ಸರ್ಕಲಲ್ಲಿ ಇರುತ್ತೆ. ಅದರಿಂದ ನಾವು ಗಿಡ ಸುತ್ತಲೇ ಹಾಕಬೇಕು. ಗಿಡ ಬುಡದಲ್ಲಿ ಗೊಬ್ಬರ ಹಾಕಿದ ಸಂದರ್ಭದಲ್ಲಿ ಅದು ಗಿಡಕ್ಕೆ ಸಿಕ್ಕುವ ಸಿಗದೇ ಇರುವಂಥ ಪರಿಸ್ಥಿತಿ ಬರುತ್ತೆ. ಗೊಬ್ಬರ ಹಾಕುವಾಗ ನಾವು ಗಿಡ ಸುತ್ತ ಕ್ಲೀನ್ ಮಾಡಿ ಸ್ವಲ್ಪ ದರಗು ಪಕ್ಕಕ್ಕೆ ಸೇರಿಸ್ಕೊಂಡು ಗೊಬ್ಬರ ಹಾಕಿ ಅದನ್ನು ಮುಚ್ಚಿ ದರಗಲ್ಲೇ ಮುಚ್ಚಿದರೆ ಆವಾಗ ಗೊಬ್ಬರಗಳು ಗಿಡಕ್ಕೆ ಸೇರುತ್ತೆ. ಈ ಗೊಬ್ಬರ ಹಾಕೋದು ಯಾವ ಪ್ರಮಾಣದಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ, ನಾವು ಪ್ರತಿ ನೂರು ಕೆ ಜಿ ಕಾಫಿಗೆ ಒಂದು ಹತ್ತು ಕೆ ಜಿ ನೈಟ್ರೋಜನ್, ಏಳು ಕಿಲೋ ಫಾಸ್ಫರಸ್, ಹತ್ತು ಕೆ ಜಿ ಪೊಟ್ಯಾಶ್ ಹಾಕಬೇಕಾಗುತ್ತೆ. ಇದು ಸಾಯಿಲ್ ಟೆಸ್ಟಿಂಗ್ ಮಾಡಿದ ನಂತರ ನಾವು ಇದು ಹತ್ತು ಕೆ ಜಿ ಹಾಕಬೇಕಾ, ಇದು ಕಡಿಮೆ ಹಾಕ್ಬೋದಾ ಅಂಥೇಳಿ ತೀರ್ಮಾನ ಮಾಡ್ತೀವಿ. ಅಂದರೆ ಒಂದು ಇಪ್ಪತ್ತೈದು ಪರ್ಸೆಂಟ್ವರೆಗೆ ನಾವು ಅದು ಕಡಿಮೆನೂ ಜಾಸ್ತಿ ಮಾಡ್ಕೋಬೋದು. ಸಾಯಿಲ್ ಟೆಸ್ಟಿಂಗ್ ವ್ಯಾಲ್ಯೂಸ್ ನೋಡಿಕೊಂಡು ನಾವು ಕಡಿಮೆ ಮಾಡೋದಾ ಜಾಸ್ತಿ ಮಾಡೋದಾ ಅಂತ ನಾವು ತೀರ್ಮಾನ ಮಾಡ್ಬೋದು. ಈ ಗೊಬ್ಬರ ಹಾಕುವಾಗ ಒಂದು ಅರ್ಧ ಟನ್ನಷ್ಟು ಕಾಫಿ ಬರೋದಾದರೆ ನಾವು ಒಂದು ಐವತ್ತು, ಮೂವತ್ತೈದು, ಐವತ್ತು K G N P and K ಕೊಡಬೇಕಾಗುತ್ತೆ. ನಾವು ಗೊಬ್ಬರದ ಪರಿಮಾಣ ಹೇಳಬೇಕಾದ್ರೆ ಈಗ ಒಂದು ಎಕರೆಗೆ ಬೇಕಾಗುತ್ತಾ, ಒಂದು ಹೆಕ್ಟೇರಿಗೆ ಬೇಕಾಗುತ್ತಾ ಅಂತ ಅನುಮಾನ ಬರುತ್ತೆ. ಅದರಲ್ಲಿ ನಮಗೆ ಒಂದು ಎಕರೆದಲ್ಲಿ ಅರ್ಧ ಟನ್ ಬಂದರೆ ನಾವು ನಾನೀಗ ಹೇಳಿದ್ದಷ್ಟು ಗೊಬ್ಬರ ಕೊಡಬೇಕಾಗುತ್ತೆ. ಒಂದು ಹೆಕ್ಟೇರದಲ್ಲಿ ಅದೇ ಪ್ರಮಾಣದಲ್ಲಿ ಕಾಫಿ ಬರ್ತಾಯಿದ್ರೆ ಅದೇ ಪ್ರಮಾಣದಲ್ಲಿ ಗೊಬ್ಬರ ಕೊಡಬೇಕಾಗುತ್ತೆ. ಅಂದರೆ ಒಂದು ಎಕರೆಗೆ ಅಂದಾಜಾಗಿ ನಾವು ಐವತ್ತು, ಮೂವತ್ತೈದು, ಐವತ್ತುವರೆಗೆ ಬರುತ್ತೆ. ಅರಾಬಿಕಾ ಪ್ಲಾಂಟೇಶನ್ಸಲ್ಲಿ ಒಂದು ಎಕರೆದಲ್ಲಿ ಒಂದು ಸಾವಿರ ಗಿಡಗಳವರೆಗೆ ಇರುತ್ತೆ. ರೊಬಸ್ಟಾ ಗಿಡ ಪ್ಲಾಂಟೇಶನ್ಸಲ್ಲಿ ಒಂದು ಎಕರೆದಲ್ಲಿ ನಾನ್ನೂರಿಂದ ಆರುನೂರು ಗಿಡಗಳವರೆಗೆ ಇರುತ್ತೆ. ಈ ಎನ್ ಪಿ ಕೆ ಕೊಡುವಾಗ ನಮಗೆ ಮಾರ್ಕೆಟಲ್ಲಿ ಸುಮಾರು ವೆರೈಟಿ ಸಿಗುತ್ತೆ, ವೆರೈಟೀಸ್ ಆಫ್ ಫರ್ಟಿಲೈಸರ್ ಸಿಗುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ನಮಗೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸು ಮತ್ತು ಸ್ಟ್ರೈಟ್ ಫರ್ಟಿಲೈಸರ್ಸ್ ಅಂತ ಸಿಗುತ್ತೆ. ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ರೇಟ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಾವು ಸ್ಟ್ರೇಟ್ ಫರ್ಟಿಲೈಸರ್ಸ್ ಮಿಕ್ಸ್ ಮಾಡಿಕೊಂಡು ನಾವು ಗೊ ಹಾಕ್ಬೋದು.
ಕಾಫಿ ಗಿಡಗಳಿಗೆ ಗೊಬ್ಬರ ನೀಡುವಾಗ ಒಟ್ಟು ಗೊಬ್ಬರವನ್ನು ಎರಡು ಭಾಗವಾಗಿ ವಿಭಜಿಸಿ ಮುಂಗಾರು ಮಳೆಗೆ ಮುನ್ನ ಅರ್ಧ ಮತ್ತು ನಂತರ ಅರ್ಧ ಭಾಗದ ಗೊಬ್ಬರ ನೀಡುವುದು ಉತ್ತಮ.
ಇದು ಹಾಕುವಾಗ ಈ ಗೊಬ್ಬರ ನಾನು ಹೇಳ್ದಂಗೆ ಒಂದು ಅರ್ಧ ಟನ್ನಷ್ಟು ಕಾಫಿ ಬರುವಾಗ ಐವತ್ತು ಕೆ ಜಿ ನೈಟ್ರೋಜನ್ನು, ಮೂವತ್ತೈದು ಕೆ ಜಿ ಫಾಸ್ಫರಸ್, ಐವತ್ತು ಕೆ ಜಿ ಪೊಟ್ಯಾಶ್ ಕೊಡಬೇಕಾದ್ರೆ ಅದನ್ನು ಅರ್ಧ ಭಾಗ ನಾವು ಸ್ಪ್ಲಿಟ್ ಮಾಡಿಕೊಂಡು ಮುಂಗಾರು ಮಳೆಗೆ ಮೊದಲು ಒಂದು, ಮಳೆ ಆದ ನಂತರ ಒಂದು ಗೊಬ್ಬರ ಕೊಡಬೇಕಾಗುತ್ತೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ಮುಂಗಾರು ಮಳೆಗೆ ನಮಗೆ ಹೂವು ಬರುತ್ತೆ, ಹೂವು ಬಂದು ಆಮೇಲೆ ಕಾಯಿ ಕಚ್ಕೊಳ್ಳೋದಾಗುತ್ತೆ. ಈ ಕಾಯಿ ಕಚ್ಕೊಂಡು ಈ ಕಾಯಿಗೆ ಕಾಯಿ ಬೆಳವ ಬೆಳವಣಿಗೆ ನಾವು ಈ ಗೊಬ್ಬರ ಕೊಡಬೇಕಾಗುತ್ತೆ. ಈ ಮಳೆ ಆದ ನಂತರ ಕೊಡೋ ಗೊಬ್ಬರ ಹಾಕೋದು ಏನಂತ ಹೇಳಿದ್ರೆ, ಈ ಮಳೆ ಆಗಿದ್ಮೇಲೆ ಬಡ್ ಇನಿಷಿಯೇಷನ್ ಅಂತ ಹೇಳ್ತೀವಿ. ಬಡ್ ಇನಿಷಿಯೇಷನ್ ಅಂದರೆ ಮೊಗ್ಗು ಇನ್ನು ಬರುವಂಥ ಸ್ಟೇಜಲ್ಲಿ ನಾವು ಈ ಗೊಬ್ಬರ ಕೊಡಬೇಕಾಗುತ್ತೆ. ಈ రెండు ಈ ಎರಡು ಸ್ಟೇಜ್ ಬಹಳ ಇಂಪಾರ್ಟೆಂಟು. ಅದಲ್ಲದೆ ಈಗ ನಾವು ಮೂರನೇ ರೌಂಡ್ ಗೊಬ್ಬರ ಹಾಕೋದು ಅಂತ ಹೇಳಿದ್ರೆ, ಹೂ ಮಳೆ ಆದ ನಂತರ ಒಂದು, ಮಳೆಗಾಲಕ್ಕೆ ಮೊದಲೊಂದು, ಮಳೆ ಆದ ನಂತರ ಒಂದು ಆಗಿ ಮೂರು ಸ್ಪ್ಲಿಟ್ಸ್ ಮಾಡಿಕೊಂಡು ಗೊಬ್ಬರ ಹಾಕ್ಬೋದು.
ಕಾಫಿ ಬೆಳೆಗಾರರು ತೋಟದ ಮಣ್ಣು ಪರೀಕ್ಷೆ ಮಾಡಿಸಿ ಅವಶ್ಯಕತೆಗೆ ಅನುಸಾರ ಸುಣ್ಣ ಹಾಕಿ ಮಣ್ಣಿನ ಆಮ್ಲೀಯತೆಯನ್ನು ತಗ್ಗಿಸಿ ನಂತರ ಶಿಫಾರಿತ ಪ್ರಮಾಣದಲ್ಲಿ ಗೊಬ್ಬರ ಬಳಸಿದಲ್ಲಿ ಉತ್ತಮ ಬೆಳೆ ಬೆಳೆಯಬಹುದು ಮತ್ತು ಅಧಿಕ ಲಾಭವನ್ನು ಗಳಿಸಬಹುದು.
ಜೇನು ಕೃಷಿ ಒಂದು ಲಾಭದಾಯಕ ಕೃಷಿ ಆಧಾರಿತ ಉದ್ದಿಮೆ. ಕೃಷಿಕರು ತಮ್ಮ ನಿರಂತರ ಕೃಷಿ ಚಟುವಟಿಕೆಗಳ ಜೊತೆ ಜೊತೆಯಲ್ಲಿ ಜೇನು ಕೃಷಿ ಕೈಗೊಂಡಿದ್ದೇ ಆದರೆ ಒಂದೆಡೆ ಜೇನುತುಪ್ಪ ಹಾಗೂ ಕಾಲೋನಿಗಳ ಮಾರಾಟದಿಂದ ನಿರಂತರ ಆದಾಯ ಪಡೆಯಬಹುದಾಗಿದ್ದು, ಇನ್ನೊಂದೆಡೆ ಪರೋಕ್ಷವಾಗಿ ತಮ್ಮ ಬೆಳೆಗಳಲ್ಲಿ ಪರಾಗಸ್ಪರ್ಶ ಕ್ರಿಯೆ ವೃದ್ಧಿಸಿ ಹೆಚ್ಚಿನ ಇಳುವರಿಯನ್ನು ಸಹ ಪಡೆಯಬಹುದಾಗಿದೆ.
ಇದು ಜೇನು ಕೃಷಿ ಒಂದು ನಮ್ಮ ಕೃಷಿಕರಿಗೆ ಹೇಳಿ ಮಾಡಿದಂಥ ಒಂದು ಉಪದಂಧೆ ಆಗಿದೆ. ಜೇನು ಕೃಷಿ ಮಾಡೋದ್ರಿಂದ ಜೇನು ತುಪ್ಪವಲ್ಲದೆ ಜೇನು ಉತು ಉಪ ಉಪ ಉತ್ಪನ್ನಗಳನ್ನು ಪಡೆಯಬಹುದು. ಅದು ಅಲ್ಲದೆ ಅಪ್ರತ್ಯಕ್ಷವಾಗಿ ನಮಗೆ ಪರಾಗಸ್ಪರ್ಶ ಕ್ರಿಯೆ ಆಗುವುದರಿಂದ ರೈತರು ಹೆಚ್ಚಿನ ತಮ್ಮ ಇಳುವರಿಯನ್ನು ಹೆಚ್ಚಿಸ್ಕೊಳ್ಬೋದು. ಜೇನು ಸಾಕೋದ್ರಿಂದ ಕೃಷಿ ಬೆಳೆಗಳಿದಾವಲ್ಲ, ಅದರ ಉತ್ ಇಳುವರಿ ಪ್ರತಿಯೊಂದರ ಮೇಲೂ ಹೆಚ್ಚಾಗ್ತದೆ. ಹೆಚ್ಚಾಗಿ ಇಪ್ಪತ್ತರಿಂದ ನಲವತ್ತು ಪರ್ಸೆಂಟು ಈ ಕೃಷಿ ಬೆಳೆಗಳಲ್ಲಿ ನಮಗೆ ಉತ್ಪನ್ನ ಜಾಸ್ತಿ ಸಿಗ್ತದೆ. ಅದು ಅಲ್ಲದೆ ಈ ಜೇನು ನೊಣಗಳಿಂದ ಪರಾಗಸ್ಪರ್ಶ ಕ್ರಿಯೆ ಆಗುವುದರಿಂದ ಈ ಸಸ್ಯ ಸಂಪತ್ತಿನ ವೃದ್ಧಿಯೂ ಆಗ್ತದೆ. ಹೀಗಾಗಿ ಜೇನು ಕೃಷಿ ಮಾಡೋದರಿಂದ ಸಸ್ಯ ಸಸ್ಯ ಸಂಪತ್ತಿನ ವೃದ್ಧಿಯೂ ಆಗ್ತದೆ. ಸಸ್ಯ ಸಂಪತ್ತಿನ ವೃದ್ಧಿ ಆಗೋದ್ರಿಂದ ಕಾಲ ಕಾಲಕ್ಕೆ ಮಳೆ ಆಗ್ತದೆ, ಮಳೆಯಿಂದ ಉತ್ತಮ ಬೆಳೆ ಬರ್ತದೆ. ಹೀಗೆ ಜೇನು ಕೃಷಿ ಮತ್ತು ಮಾಡೋದ್ರಿಂದ ನಮ್ಮ ಈ ನೈಸರ್ಗಿಕ ಸಮತೋಲ ಉತ್ತಮವಾಗಿರ್ತದೆ.
ಕೃಷಿಕರು ಜೇನು ಸಾಕಾಣಿಕೆಯನ್ನು ತಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಸಣ್ಣ ಮಟ್ಟದಲ್ಲಿಯೂ ಪ್ರಾರಂಭಿಸಬಹುದಾಗಿದ್ದು, ಆರಂಭದ ಹಂತದಲ್ಲಿ ಒಮ್ಮೆ ಬಂಡವಾಳ ಹೂಡಿ ಪೆಟ್ಟಿಗೆ ಖರೀದಿಸಿದ್ದೇ ಆದರೆ ಆನಂತರ ಯಾವುದೇ ಖರ್ಚಿಲ್ಲದೆ ನಿರಂತರ ಆದಾಯ ಪಡೆಯಬಹುದಾಗಿದೆ.
ಈ ಜೇನು ಕೃಷಿಯಾಗಿ ಯಾವುದೇ ದೊಡ್ಡ ಇನ್ವೆಸ್ಟ್ ಮಾಡುವಂಥ ಇನ್ವೆಸ್ಟ್ಮೆಂಟ್ ಮಾಡುವಂಥ ಕೆಲಸ ಇಲ್ಲ. ಒನ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು ಅಂದರೆ ಒಮ್ಮೆ ಪೆಟ್ಟಿಗೆ ಮತ್ತು ಜೇನುನೊಣ ಖರೀದಿ ಮಾಡಿದ್ರೆ ಸಾಕು, ಅವರು ನೆಕ್ಸ್ಟ್ ಇಯರ್ದು ಏನೂ ಅವರು ಖರ್ಚು ಮಾಡುವಂಥ ಪ್ರಮೇಯ ಇಲ್ಲ. ನೆಕ್ಸ್ಟ್ ಇಯರಿಂದ ಅವರಿಗೆ ಉತ್ಪನ್ನ ಸಿಗ್ತದೆ. ಆಮೇಲೆ ಪರಾಗಸ್ಪರ್ಶ ಕ್ರಿಯೆಯೂ ಆಗ್ತದೆ. ಹೀಗಾಗಿ ಈ ರೈತರು ತಮ್ಮ ಏನು ಕೆಲಸ ಇದರಲ್ಲಿ ನಮ್ಮ ಹಂಗಾಮಿನ ಮುಗಿದ ಮೇಲೆ ಈ ಜೇನು ಕೃಷಿ ಅಂತ ಒಂದು ಉತ್ ಉಪ ಉತ್ಪ ಉಪದಂಧೆ ಮಾಡಿದಲ್ಲಿ ಅವರಿಗೆ ಅನಾಯಾಸವಾಗಿ ಉತ್ ಜೇನುತುಪ್ಪದ ಉತ್ಪಾದನೆ ಸಿಗ್ತದೆ. ಹೀಗಾಗಿ ಜೇನು ಕೃಷಿ ಒಂದು ಆದಾಯ ತರುವಂಥ ಒಂದು ಉತ್ತಮ ದಂಧೆಯಾಗಿದೆ ಕೃಷಿಕರಿಗೆ.
ತೋಟಗಾರಿಕೆ ಇಲಾಖೆ ಜೇನು ಕೃಷಿ ಪ್ರೋತ್ಸಾಹಿಸಲೆಂದೇ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕೃಷಿಕರಿಗೆ ಜೇನು ಸಾಕಾಣಿಕೆ ತಾಂತ್ರಿಕತೆಗಳು, ಸಂಸ್ಕರಣೆ, ಮಾರಾಟ ಮುಂತಾದವುಗಳ ಕುರಿತಾದ ತರಬೇತಿಯನ್ನು ಪೂರೈಸುತ್ತಿದೆ. ಇದಲ್ಲದೆ ಜೇನು ಕೃಷಿ ಪ್ರಾರಂಭಿಸುವವರಿಗೆ ಪೆಟ್ಟಿಗೆ ಖರೀದಿಸಲು ಶೇಕಡ ಐವತ್ತರಷ್ಟು ಸಹಾಯಧನ ನೀಡಿ ಉತ್ತೇಜಿಸುತ್ತಿದೆ.
ಈ ಜೇನು ಕೃಷಿ ಮಾಡುವವರಿಗೆ ನಮ್ಮ ಇಲಾಖೆ ವತಿಯಿಂದ ತಾಂತ್ರಿಕ ತರಬೇತಿ ನೀಡ್ತೀವಿ. ಅವರಿಗೆ ಮೂರು ದಿವಸ ತರಬೇತಿ ಕೊಟ್ಟು ಜೇನುನೊಣ ಹೇಗೆ ಸಾಕಬೇಕು, ಜೇನುನೊಣ ಹೇಗೆ ಪೆಟ್ಟಿಗೆಯಲ್ಲಿ ತುಂಬಬೇಕು, ಅದು ಅಲ್ಲದೆ ಜೇನು ತುಪ್ಪ ಹೇಗೆ ಸಂಸ್ಕರಣೆ ಮಾಡಬೇಕು, ಆಮೇಲೆ ಜೇನುನೊಣಗಳಿಗೆ ಆಹಾರ ಸಿಗದಂಥ ಟೈಮಿಗೆ, ಮಳೆಗಾಲ ಇಂಥ ಟೈಮಿಗೆ ಅದಕ್ಕೆ ಹೇಗೆ ಆಹಾರ ಕೊಟ್ಟು ಅದನ್ನು ನಿರ್ವಹಣೆ ಮಾಡಬೇಕು, ಇಂಥದ್ದೆಲ್ಲ ನಮ್ಮ ತಾಂತ್ರಿಕ ತರಬೇತಿಯಲ್ಲಿ ನಾವು ಹೇಳ್ಕೊಡ್ತೇವೆ. ಈಗ ಒಂದು ಒಂದು ಯೂನಿಟ್ ಒಂದು ಯೂನಿಟ್ ಅಂದರೆ ಮೂರು ಸಾವಿರ ಆಗುತ್ತೆ ಒಂದು ಪೆಟ್ಟಿಗೆ, ಒಂದು ಕೊಲೋನಿ. ಈ ಮೂರು ಸಾವಿರದ ಒಂದು ಪರಿಕರ ನಾವು ಖರೀದಿ ಮಾಡ್ದ ಅಂತ ಹೇಳಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಒಂದು ಸಾವಿರದ ಐನೂರು ರೂಪಾಯಿ ನಮ್ಮ ಇಲಾಖೆ ವತಿಯಿಂದ ನಾವು ಅವನಿಗೆ ಪ್ರೋತ್ಸಾಹಧನವಾಗಿ ನೀಡ್ತೇವೆ. ಹೀಗಾಗಿ ಜೇನು ಕೃಷಿ ಮಾಡುವವರಿಗೆ ನಮ್ಮ ಇಲಾಖೆ ವತಿಯಿಂದ ಭಾರಿ ಅನುಕೂಲವಾಗಿದೆ.
ಪ್ರಸ್ತುತ ಸನ್ನಿವೇಶದಲ್ಲಿ ಕೃಷಿಕರು ಸಮಗ್ರ ಕೃಷಿ ಕೈಗೊಳ್ಳುವ ಮೂಲಕ ಸುಸ್ಥಿರ ಆದಾಯ ಪಡೆಯಬಹುದಾಗಿದೆ ಎನ್ನುವ ಬೈಲಹೊಂಗಲ ತಾಲೂಕಿನ ಕುರುಗುಂದ ಗ್ರಾಮದ ಪ್ರಗತಿಪರ ಯುವ ಕೃಷಿಕರಾದ ದಯಾನಂದ್ ತಮ್ಮ ಕ್ಷೇತ್ರದಲ್ಲಿ ಜೇನು ಕೃಷಿಯನ್ನು ಲಾಭದಾಯಕ ಉಪಕಸಬಾಗಿ ಕೈಗೊಂಡಿರುತ್ತಾರೆ.
ಫಸ್ಟ್ ಪ್ರಾರಂಭದಲ್ಲಿ ಒಂದು ಎರಡು ಬಾಕ್ಸ್ ಇಟ್ಕೊಂಡಿದ್ವಿ ಸರ್ ನಾವು. ಎರಡು ಬಾಕ್ಸ್ ಇಟ್ಕೊಂಡಿರೋದ್ರಿಂದ ಅದರಿಂದ ನಮಗೆ ಕಣಿ ಕಾಣಲಾರ್ದೆ ಪರೋಕ್ಷವಾಗಿ ನಮ್ಮ ಬೆಳೆಗಳಲ್ಲಿರುವಂತಹ ತೋಟದಲ್ಲಿರುವಂತಹ ಹೂವುಗಳೇನಿದಲ್ಲ ಸರ್, ಹೂವಿನ ಮೇಲೆ ಅದು ಜೇನು ಕುಳಿತು ಅದು ಪರಾಗಸ್ಪರ್ಶ ಆಗಿ ನಮ್ಮದು ಕಾಯಿಯಲ್ಲಿ ಈಲ್ಡ್ ಭಾಳ ಜಾಸ್ತಿ ಬಂತು ಸರ್. ಅದು ಮಾವು ಆಗಿರ್ಬೋದು, ಆಮೇಲೆ ತೆಂಗಾಗಿರ್ಬೋದು, ಸೀತಾಫಲ ಆಗಿರ್ಬೋದು, ರಾಮಫಲ ಆಗಿರ್ಬೋದು, ಇದ್ರ ಮೇಲೆಲ್ಲ ಪರಿಣಾಮ ಬೀರಿ ನಮ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಹೋಯ್ತು ಸರ್ ಅದು. ಹಾಗಾಗಿ ನಾವು ತೋಟಗಾರಿಕೆ ಇವ್ರನ್ನ ಭೇಟಿ ಮಾಡಿ ಅವ್ರ ಕಡೆಯಿಂದ ಒಂದು ಹತ್ತು ಬಾಕ್ಸ್ ತೊಗೊಂಡು ಸರ್. ಅವರು ಫಿಫ್ಟಿ ಪರ್ಸೆಂಟ್ ಸಹಾಯಧನದಲ್ಲಿ ಸಹಾಯಧನ ತೊಗೊಂಡು ಅವರು ಸಾಕಷ್ಟು ಪ್ರಮಾಣದಲ್ಲಿ ನಮ್ಗೆ ತರಬೇತಿಯನ್ನು ಕೊಟ್ಟರು ಸರ್. ಮೊದಲಿಗೆ ತರಬೇತಿ ಇದ್ದಿದ್ದಿಲ್ಲ, ಒಂದೆರಡು ಕಾಲನಿ ನಮ್ಮದು ವೇ ಓಡಿ ಹೋಯ್ತು ಸರ್. ಓಡಿ ಹೋಗೋಣ ಮತ್ತು ಒಂದು ಸ್ವಲ್ಪ ಇದಾಗಿರೋದ್ರಿಂದ ಅವ್ರು ಸರಿ ಕಾಂಟ್ಯಾಕ್ಟ್ ಮಾಡೋಣ, ಅದು ಫಂಗಿಸ್ ಅದು ಅಟ್ಯಾಕ್ ಆಗಿರೋದ್ರಿಂದ ಅದು ಓಡಿ ಹೋಗಿದೆ, ನಿಮಗೆ ಬಿಟ್ಟು ಹೋಗಿದೆ, ಅದಕ್ಕೆ ಡಿಸ್ಟರ್ಬ್ ಆಗಿರೋದು ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಇದು ಮಾಡಬೇಕು. ಟ್ರೈನಿಂಗ್ದಲ್ಲಿ ನಮ್ಗೆ ಚೆನ್ನಾಗಿ ಅದು ಮನವರಿಕೆ ಆಗೋ ಥರ ಹೇಳಿದ್ರು ಸರ್ ಅವರು. ಹೇಳೋದ್ರಿಂದ ನಮ್ಗೆ ಅದು ಮತ್ತೆ ಮತ್ತೆ ಜೇನು ಕೃಷಿನ ಮತ್ತೆ ಪ್ರಾರಂಭ ಮಾಡಿ ಸರ್. ಈಗ ಎರಡು ಬಾಕ್ಸ್ ಇದ್ರು, ಈಗ ಹತ್ತು ಬಾಕ್ಸ್ ಇದೆ ಸರ್ ನಮ್ಮ ಹತ್ರ. ನಾವೇ ಮತ್ತೆ ಬೇರೆಯವ್ರಿಗೂ ಅದು ಕಾಲನಿ ಮಾರಾಟ ಮಾಡ್ತಾ ಇದ್ದೀವಿ. ಹನಿ ನಮ್ಮ ಮನೆಗೆ ಆಗುವಷ್ಟು ಇಟ್ಕೊಳ್ತೇವೆ, ಬಾಕಿದೆಲ್ಲ ಅದು ಹನಿ ತೆಗಿಯೋಕೆ ಹೋಗಲ್ಲ ಸರ್. ಅದನ್ನು ಕಾಲನಿಗಿನ ಬಿಟ್ಬಿಟ್ಟು ಅದನ್ನು ಡೆವಲಪ್ ಮಾಡ್ತಾ ಇದ್ದೀವಿ, ಹುಳುಗಳನ್ನು ಜಾಸ್ತಿ ಮಾಡ್ತಾ ಇದ್ದೀವಿ.
ಕೃಷಿಕರು ಸಂಘಟಿತರಾಗಿ ಜೇನು ಕೃಷಿ ಕೈಗೊಂಡಿದ್ದೇ ಆದರೆ ಹೆಚ್ಚಿನ ಪ್ರಮಾಣದ ಉತ್ಪನ್ನ ಪಡೆಯಬಹುದಾಗಿದ್ದು, ಒಟ್ಟಾಗಿ ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭ ಪಡೆಯಬಹುದಾಗಿದೆ ಎಂಬುದು ಇವರ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಈಗಾಗಲೇ ಕುರುಗುಂದ ಗ್ರಾಮದಲ್ಲಿ ಜೇನು ಕೃಷಿ ಉತ್ಪಾದಕರ ಸಂಘ ಅಸ್ತಿತ್ವಕ್ಕೆ ಬಂದಿದೆ.
ಕುರುಗುಂದ ಗ್ರಾಮದಲ್ಲಿ ಈಗ ಸದ್ಯಕ್ಕೆ ಒಂದು ಏಳು ಜನ ಜೇನು ಕೃಷಿ ಮಾಡ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಜೇನು ಕೃಷಿ ಮಾಡೋದಲ್ಲದೆ ಒಂದು ಸಂಘವನ್ನು ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಸಂಘವನ್ನು ಸ್ಥಾಪನೆ ಮಾಡಿಬಿಟ್ಟು ಜೇನು ಕೃಷಿಯ ಸಮೃದ್ಧಿ ಜೇನು ಕೃಷಿ ಉತ್ಪಾದಕರ ಸಂಘ ಅಂತೇಳಿ ಜೇನು ಕೃಷಿ ಸಂಘ ಸ್ಥಾಪನೆ ಮಾಡಿ ಈಗ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಜೇನು ಉತ್ಪಾದನೆ ಮಾಡಲಿಕ್ಕೆ, ಜೇನು ಕೃಷಿಕರ ಶ್ರೇಯೋಭಿ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿಕ್ಕೆ ಮುಂದಾಗಿದ್ದಾರೆ. ಈಗ ಸಂಘ ಮಾಡ್ಕೊಂಡಿದ್ದಾರೆ ಅವರು. ಏಳು ಜನ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಈಗ ಮುಂದೆ ಸಂಘ ಮಾಡಿ ಈ ಜೇನು ಕೃಷಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ಒಂದು ಯೋಜನೆ ಹಾಕಿಕೊಂಡಿದ್ದಾರೆ ಅವರು.
ಬೇರೆ ಒಂದು ಸಂಘವನ್ನು ಮಾಡಿಕೊಂಡಿದ್ದೀವಿ ಸರ್ ನಾವೀಗ, ಜೇನು ಕೃಷಿಕರ ಸಮೃದ್ಧಿ ಜೇನು ಕೃಷಿಕರ ಸಂಘ ಅಂತೇಳಿ. ಅದರಲ್ಲಿ ಒಂದು ಹತ್ತು ಜನ ಬಂದಿದ್ದೀವಿ ಸರ್. ಹತ್ತು ಜನ ಇಂಟ್ರೆಸ್ಟ್ ಆಗಿ ನಾವು ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಸರ್. ಇವಾಗ ಈ ಸ ಈ ಸಲದಿಂದ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ ಸರ್. ಒಂದು ಎರಡೆರಡು ಬಾಕ್ಸ್ ಇಟ್ಕೊಂಡಿದ್ದಾರೆ. ಈಗ ಸದ್ಯ ಒಂದು ಏಳು ಜನ ಮಾಡ್ತಾ ಇದ್ದಾರೆ ಸರ್. ಸಂಘದ ಉದ್ದೇಶ ನಮ್ಮ ಜೇನು ಉತ್ಪಾದನೆಯನ್ನು ಮಾಡೋದು, ಇದನ್ನು ಅಭಿವೃದ್ಧಿ, ಹುಳುಗಳನ್ನ ಅಭಿವೃದ್ಧಿ ಮಾಡಿ ಕಸ ಅದು ನಾಶ ಆಗ್ತಾ ಇದೆ ಅಲ್ಲ ಸರ್. ಈ ಹೊರಗಡೆ ಇರೋದನ್ನು ಕಬ್ಬಿಗೆ ಬ್ಯಾಗಿ ಹಚ್ಚೋದ್ರಿಂದ ಅದೇ ಅಲ್ಲಿ ಗೂಡಿನಲ್ಲಿ ಇತ್ತಂತಂದರೆ ಅದು ಸುಟ್ಟು ಸತ್ತು ಹೋಗಿಬಿಡುತ್ತೆ ಸರ್ ಅದು. ಆಮೇಲೆ ಕಲ್ಲು ಇದರ ಹುತ್ತಿನಲ್ಲಿರುತ್ತಲ್ಲ, ಹುತ್ತಿನಲ್ಲಿರೋದ್ರಿಂದ ಅದು ಅದನ್ನು ನಾಶ ಮಾಡ್ತಾ ಇದ್ದಾರೆ. ಅದು ಐತೆ ಅಂತಂದ್ರೆ ಕಲ್ಲು ಹೋಗೋದು, ಓಡಿಸೋದು ಇದನ್ನು ಮಾಡ್ತಾ ಇದ್ದಾರಲ್ಲ, ಅದನ್ನು ಅಭಿವೃದ್ಧಿ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ. ಆಮೇಲೆ ಅದರ ಜೊತೆಗೇ ನಾವು ಜೇನು ಉತ್ಪಾದನೆಯನ್ನು ಮಾಡ್ಬೇಕಂತ ಪ್ರಾರಂಭದಲ್ಲಿ ಒಂದು ಇದನ್ನು ಗುರಿ ಇಟ್ಕೊಂಡಿದ್ದೇವೆ ಸರ್. ಇವಾಗ ಜೇನು ಸಂಘ ಸ್ಥಾಪನೆ ಮಾಡಿದಾಗಿಂದ ಅದನ್ನು ನಾವು ಬರುವಂಥ ದಿನಗಳಲ್ಲಿ ನಾವು ಅಗದಿ ಇದರಲ್ಲೇ ಮಾಡ್ತೇವೆ ಅಂತ ಸ ಹೇಳಿದೆವು ಸರ್ ನಮ್ಮ ತೋಟಗಾರಿಕೆ ಇಲಾಖೆಯವರಿಗೆ. ಅವರು ಕೂಡ ನಮಗೆ ಭಾಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಸಂಘಕ್ಕೆ ನಾವು ಮಾರ್ಕೆಟಿಂಗ್ ಅಂದರೆ ಈ ಸಂಘ ಮಾಡ್ಕೊಂಡದ್ದೇ ಅವ್ರ ಮಾರ್ಕೆಟಿಂಗ್ಗೆ ಅನುಕೂಲಕ್ಕಾಗಿ ಯಾವ ಏನು ಜೇನು ಉತ್ಪಾದನೆ ಮಾಡ್ತಾರೋ ಈಗ ಇನ್ನು ಅವರು ಕೂಡ ಆಗಿದೆ. ನಮ್ಮ ಹಾಪ್ಕಾಮ್ಸ್ ಇದೆ ನಮ್ಮ ಇಲಾಖೆದ್ದು, ನಮ್ಮ ಹಾಪ್ಕಾಮ್ಸು ಜೇನುತುಪ್ಪ ಖರೀದಿ ಮಾಡಲಿಕ್ಕೆ ಮುಂದೆ ಬರ್ತದೆ. ಅದಕ್ಕಾಗಿ ಜೇನುತುಪ್ಪ ಉತ್ಪಾದನೆ ಮಾಡಿದವರಿಗೆ ಮಾರ್ಕೆಟೇ ಏನೂ ಪ್ರಾಬ್ಲಮ್ ಇಲ್ಲ, ನಮ್ಮ ಇಲಾಖೆಯವರು ಸಹಕಾರ ನೀಡ್ತಾರೆ.
ಮಾರುಕಟ್ಟೆಗೆ ಅನುಕೂಲ ಆಗುತ್ತೆ ಸರ್ ಸಂಘ ಇರೋದ್ರಿಂದ. ಅಂದರೆ ಹೆಚ್ಚಿಗೆ ಜೇನು ಉತ್ಪಾದನೆ ಆಗುತ್ತೆ. ನಾವು ಒಬ್ಬರೇ ಮಾಡಿದ್ರಿಂದ ಅಷ್ಟೇ ಒಂದು ಕೆ ಜಿ ಎರಡು ಕೆ ಜಿ ಸಿಗುತ್ತೆ ನಮಗೆ. ಭಾಳಷ್ಟು ಜನ ಮಾಡೋದ್ರಿಂದ ಒಂದು ಐದಾರು ಕೆ ಜಿ ಬಂತಂದರೆ ಮಾರುಕಟ್ಟೆಗೆ ಗುಣ ಗುಣಮಟ್ಟ ಜಾಸ್ತಿ ಇರೋದ್ರಿಂದ ಮಾರುಕಟ್ಟೆಗೆ ಅನುಕೂಲ ಆಗುತ್ತೆ ಸರ್. ಮಾರಾಟ ಈಗ ಸದ್ಯ ನಮ್ಗೆ ಮನೆಗೇನೆ ಕೇಳ್ಕೊಂತ ಬರ್ತಾ ಇದ್ದಾರೆ ಸರ್, ನೀವು ಪ್ಯೂರ್ ತುಪ್ಪ ಇದೆ ನಿಮ್ಮ ನಮ್ಮ ನಮಗೆ ನಮಗೆ ಕೊಡಿ ಅಂಥೇಳಿ. ನಾವು ಬ್ರ್ಯಾಂಡ್ ನೇಮ್ ಇಲ್ಲದೆ ಕೊಡ್ತಾ ಇದ್ದೇವೆ ಸರ್. ಇವಾಗ ಸ್ವಲ್ಪ ಯಾರಿಗೆ ಅಂದರೆ ಕೇಳ್ಕೊಂಡು ಬಂದವ್ರಿಗೆ ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇವ್ರಿಗೆ ಕೊಡ್ತಾ ಇದ್ದೇವೆ ಸರ್ ಇವಾಗ. ಆದರೆ ಇನ್ನು ಮುಂದೆ ನಂತರದ ದಿನಗಳಲ್ಲಿ ಒಂದು ಬ್ರ್ಯಾಂಡ್ ನೇಮ್ ಇಟ್ಕೊಂಡು ಒಂದು ಮಾರುಕಟ್ಟೆಗೆ ಬಿಡಬೇಕಂತ ಪ್ಲ್ಯಾನಿಂಗ್ ಮಾಡ್ತಿದ್ದೇವೆ ಸರ್. ಅವರ ತೋಟಗಾರಿಕೆ ಇಲಾಖೆಯವ್ರ ಮಾರ್ಗದರ್ಶನದಿಂದ ಕಾಲನಿ ಮಾರಾಟ ಮಾಡೋದ್ರಿಂದ ಹದಿನೈದು ನೂರರಿಂದ ನಾವು ಇಲಾಖೆಯವ್ರ ಥ್ರೂ ಕೊಟ್ಟರೆ ಒಂದು ಸಾವಿರದ ನಾಲ್ಕುನೂರು ಮಟ್ಟ ಕೊಡಿಸ್ತಾರೆ ಸರ್. ನಾವು ಹೊರಗಡೆ ಕೊಟ್ಟರೆ ಎರಡು ಸಾವಿರ ಮಟ್ಟ ಸಿಗುತ್ತೆ ಸರ್ ನಮಗೆ. ಅದು ಎರಡು ಸಾವಿರದಿಂದ ಅಂದರೆ ಅದು ಚೆನ್ನಾಗಿ ಉತ್ಪಾದನೆ ಆಗಿದೆ.
ಒಟ್ಟಾರೆ ನೈಸರ್ಗಿಕ ಕ್ರಿಯೆಯಾಗಿರುವ ಜೇನು ಕೃಷಿಯನ್ನು ಉತ್ತೇಜಿಸುವ ಮೂಲಕ ಒಂದೆಡೆ ಪೂರಕ ಹಾಗೂ ಹೆಚ್ಚಿನ ಆದಾಯ ಪಡೆಯಬಹುದಾಗಿದ್ದರೆ, ಇನ್ನೊಂದೆಡೆ ಪರಿಸರ ಸ್ನೇಹಿ ಕೃಷಿಯನ್ನು ಪ್ರೋತ್ಸಾಹಿಸಿದಂತಾಗುತ್ತದೆ.